ಹಣಕಾಸು ಸಚಿವಾಲಯ ಲೋಕಸಭೆಯಲ್ಲಿ ಮಂಡಿಸಿದ ಅಂಕಿಅಂಶ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಕರ್ನಾಟಕ ಅತಿ ಹೆಚ್ಚು ತಲಾ ಆದಾಯ ಹೊಂದಿರುವ ರಾಜ್ಯವಾಗಿದೆಯಂತೆ. ಸಿದ್ದರಾಮಯ್ಯನವರೇ, ಎರಡು ಲಕ್ಷದ ನಾಲ್ಕು ಸಾವಿರದ ಆರುನೂರೈದು ರೂಪಾಯಿ ಆಗಿದೆಯಂತೆ ನಮ್ಮ ರಾಜ್ಯ. ಅಂದರೆ ನಿಮ್ಮ ನಿಮ್ಮ ನಿಮ್ಮಿಂದನೇ ಅಂತೆಲ್ಲ ಹೇಳಿಲ್ಲ, ಓವರ್ ಎ ಪೀರಿಯಡ್ ಆಫ್ ಟೈಮಲ್ಲಿ ಅಂದರೆ ರಾಜ್ಯ ಚ ಸುಮಾರಾಗಿ ನಡ್ಕೊಂಡು ಹೋಗಿದೆ ಅಂತ ಅರ್ಥ ದೇಶದಲ್ಲಿ. ಇಷ್ಟೆಲ್ಲ ಇದ್ದ ಮೇಲೆ ಯಾಕ್ರೀ ಆ ಆ ಚಕ್ಲಿ ಕೋಡ್ಬಳೆ ಅವ್ರ ಮೇಲೆ ನಿಮಗೆ ಕಣ್ಣು? ನಿಮಗೆ ಭಾಳ ಇಷ್ಟ ಅಲ್ಲ ಅದನ್ನು ತಟ್ಟೆಲಿ ಇಟ್ಕೊಂಡು ತಿಂತಾ ಕೂತಿರ್ತೀರಂತಲ್ಲ ಹಿಂದೆ ಎಲ್ಲ.
ಕುರುಕುಲು
ಹಾಂ, ನಿಮ್ಗೆ ಇಷ್ಟ. ಅವ್ರ ಮೇಲೆ ಯಾಕೆ ದಾಳಿ ಮಾಡ್ತಿದ್ದೀರಿ?
ಎಲ್ಲರೂ ಟ್ಯಾಕ್ಸ್ ಕಟ್ಟಬೇಕು. ನಲ್ವತ್ತು ಲಕ್ಷ ಆದಾಯ ಮಾಡ್ತಿದ್ರೆ ಕಟ್ಟಬಾರ್ದಾ?
ಹಾಂ ರೇ, ಅವ್ರು ಏನೇನು ಇಂಟ್ರೆಸ್ಟು ಅಂತೆಲ್ಲ ಚೆಕ್ ಮಾಡಿಬಿಡು, ಒಂದೊಂದು ಪ್ಯಾಕೆಟ್ ಕಳಿಸ್ಕೊಡ್ರಿ, ಹಂಗಾರು ತಿಂದ್ಬಿಟ್ಟು ಮನ್ಸು ಬದಲಾಯಿಸ್ತಾರ ನೋಡೋಣ.
ಸಣ್ಣ ಸಣ್ಣ ವ್ಯಾಪಾರಿಗಳು ಹ್ಞೂ
ಹಾಂ, ಸಣ್ಣ ವ್ಯಾಪಾರಿಗಳು ಕಟ ಕೊಡ್ತಾರೆ, ಮಾಡಿದ್ದಾರೆ. ಎರಡು ಲಕ್ಷ ನಾಲ್ಕು ನಮ್ಮದಾಗಿದೆ, ನಂಬರ್ ಟೂ ತಮಿಳ್ನಾಡಿಗೆ ಬಂದಿದೆ. ಹಾಂ, ಆಯಿತು, ಒಳ್ಳೆಯದು.
ಹ್ಞೂ ಸರ್.
ಸಿ, ತಲಾ ಆದಾಯ ಇದೆಲ್ಲ ದಾಖಲೆಗಳಲ್ಲಿ ಬಂದಾಗ ಚೆನ್ನಾಗಿರುತ್ತೆ, ಬಟ್ ಆ್ಯಕ್ಚುಯಲ್ ಪಾವರ್ಟಿ ಲೈನಿಂದ ಏನಾಗಿದೆ ಅನ್ನೋದು ಇಂಪಾರ್ಟೆಂಟ್. ಪಾವರ್ಟಿ, ಬಡತನ ರೇಖೆಯಿಂದ ಇಷ್ಟು ಜನರನ್ನು ಮೇಲೆ ಎತ್ತಿದ್ದೇವೆ ಅಂತ ಬಿಡ್ತಾ ಇರ್ತೀರಿ ರೈಲನ್ನು ನೀವು.
ಹ್ಞೂ ಹ್ಞೂ
ಆದರೆ ಬಡತನದ ರೇಖೆಯೇ ಶಿಫ್ಟ್ ಆಗಿಬಿಟ್ಟಿದೆ ಅನ್ನೋದನ್ನು ಮಾತಾಡಲ್ಲ ನೀವುಗಳು. ಹಿಂದಿನ ಕಾಲದಲ್ಲಿ ಸಾವಿರ ರೂಪಾಯಿ ತಲಾ ಮಾತು ಮಾಸಿಕ ಬರ್ಬೋದಾದವನು ಬಡವರ, ಬಡತನ ರೇಖೆಯಿಂದ ಕೆಳಗಿದ್ದಾನೆ ಅಂತಿರ್ಬೋದು. ಇವತ್ತು ಮೂರು ಸಾವಿರ ಬರೋವನು ಬಡತನ ರೇಖೆಯಿಂದ ಕೆಳಗಿರೋ ಸ್ಥಿತಿ ಇರುತ್ತೆ.
ಹ್ಞೂ
ಅದೇ ಶಫಲ್ ಔಟ್ ಆಗೋಗಿರುತ್ತೆ ಫಿನಾನ್ಷಿಯಲಿ, ಆರ್ಥಿಕವಾಗಿ.
ಹ್ಞೂ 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 ಹೌದು,
ಯಾಕೆಂದರೆ ಅವತ್ತು ಮುನ್ನೂರು ರೂಪಾಯಿಗೆ ಸಿಗ್ತಾ ಇದ್ದಿದ್ದ ಮನೆ ಇವತ್ತು ಒಂಬೈನೂರು ರೂಪಾಯಿಗೆ ಸಿಗುತ್ತೆ.
ಖರ್ಚು ವೆಚ್ಚ ಜಾಸ್ತಿ ಆಗಿದೆ.
ಪ್ಲಸ್ ಇನ್ಫ್ಲೇಷನ್ ಬಂದು ಆಡಾಗಿರುತ್ತೆ,
ಹ್ಞೂ
ಒಳಕ್ಕೆ ಇನ್ಫ್ಲೇಷನ್ ಹಾಳಾಗಿರುತ್ತೆ ನಿಮಗೆ.
ಓಕೆ.
ಭಾಳ ಜನ ನಾವೀಗ ಲೆಕ್ಕ ತೊಗೊಳ್ಳಲ್ಲ. ಫಾರ್ ಎಕ್ಸಾಂಪಲ್, ಬ್ಯಾಂಕಲ್ಲಿ ಡೆಪಾಸಿಟ್ ಇಡ್ತೀರಿ, ಇಡ್ತೀವಿ ಕೆಲವು ಸರಿ ಎಲ್ಲ.
ಹ್ಞೂ ಹ್ಞೂ
ಎಷ್ಟೋ ಸರಿ ಡೆಪಾಸಿಟ್ ರೇಟ್ಸಲ್ಲಿ ಕೆಲವು ಇನ್ಫ್ಲೇಷನಲ್ಲಿ ವೈಪೌಟ್ ಆಗಿಟ್ಟಿರುತ್ತಲ್ಲಿ ಕೆಲವು ಕಡೆ ಎಲ್ಲ, ಎಲ್ಲ ಕಡೆನೂ ಅಲ್ಲ, ಕೆಲವು ಕಡೆ.
ಹ್ಞೂ ಹ್ಞೂ ರೈಟ್.
ಹಾಗಾಗಿ ಇದೆಲ್ಲ ಬರೋದು ಓಕೆ, ಮುಂದೇನು ಅಂತ ನೋಡೋಣ. ಅಂದರೆ ಆ್ಯಕ್ಚುಲಿ ಏನು ಪಾವರ್ಟಿ ಇದು, ಅಥವಾ ತಲಾದಾಯ ಚೆನ್ನಾಗಿ. ಈಗ ಒಂದು ದೇಶಕ್ಕೆ ಆದಾಯ ಇಪ್ಪತ್ತು ಲಕ್ಷ ಕೋಟಿ ಇರ್ಬೋದು,
ಹ್ಞೂ ಹ್ಞೂ
ಬಟ್ ಆ ಇಪ್ಪತ್ತು ಲಕ್ಷ ಕೋಟಿ ಎಲ್ಲಿಗೆ ಹೋಗ್ತಿದೆ ಅನ್ನೋದು ಇಂಪಾರ್ಟೆಂಟು. ಆಗ ನಿಮ್ಮ ಸಿರಿವಂತಿಕೆ ಬರೋದು.
ಹೌದು,
ಇಪ್ಪತ್ತು ಲಕ್ಷ ಕೋಟಿ ಕರ್ನಾಟಕದ ಆದಾಯ ಇದ್ದರೆ ಅದರಲ್ಲಿ ಹದಿನಾರು ಲಕ್ಷ ಕೋಟಿ ಸಂಬಳ, ಪಿಂಚಣಿ ಮತ್ತು ಸಾಲಗಳ ಮರುಪಾವತಿ, ಬಡ್ಡಿ ಮತ್ತು ಅಸಲಿಗೆ ಹೋಗೋದಾದರೆ ನಿಮ್ಮ ಸಿರಿವಂತಿಕೆ ಯಾವುದಲ್ಲಿ?
ಏನು ಉಳೀತು? ಹೌದು.
ಹಾಗೆ ಇದು. ಎಸ್.